ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರ ನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ವೋ ಅವರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ನನ್ನ ಫೋನ್ ನಂಬರ್ ಬಂದು nine seven three eight nine seven six one zero six. ಏನೇ ನಿಮ್ಮ ಸ್ವಾಮಿ ಬ ನಮ್ಮ ಸ್ವಾಮಿ ಬಗ್ಗೆ ನಿಮಗೆ ಸಂಶಯ ಅಥವಾ ಪೂಜೆ ಬಗ್ಗೆ ಡೀಟೇಲ್ಸ್ ಬೇಕಂದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ಮಹಾರಾಜರು ಬದುಕಿದ್ದಾಗ ಆಗಿರ್ತಕ್ಕಂಥ ಒಂದು ಅನುಭವನ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಈ ಅನುಭವ ಸ್ವಾಮಿ ಸಮರ್ಥರು ಅಕ್ಕಲಕೋಟೆಯಲ್ಲಿ ಇದ್ದಾಗ ನಡೆದಿರ್ತಕ್ಕಂಥ ಒಂದು ಘಟನೆ. ಸ್ವಾಮಿ ಸೂತ ಅಂತ ಹೇಳಿ ಸ್ವಾಮಿ ಮಹಾರಾಜರ ಪರಮ ಭಕ್ತರವರು. ಅವರು ಚಿಕ್ಕವರಿದ್ದಾಗ ವಟವೃಕ್ಷದ ಕೆಳಗಡೆ ಪ್ರತಿ ದಿವಸ ಗೋಲಿ ಆಟ ಆಡ್ತಾ ಇರ್ತಾರೆ. ಗೋಲಿ ಆಟ ಆಡುವಾಗ ಇವರು ಒಂದು ವಟವೃಕ್ಷದ ಮಧ್ಯದಲ್ಲಿ ಒಂದು ಗಣಪತಿ ವಿಗ್ರಹ ಇರುತ್ತೆ. ಆ ದೇವರ ಜೊತೆ ಗೋಲಿ ಆಟ ಆಡೋರು ಇವರು. ಅಂದರೆ ಆ ದೇವರ ಆಟನ ತಾವೇ ಆಡೋರು. ಒಂದು ಕಡೆ ತಾವು ಆಡೋರು, ಇನ್ನೊಂದು ಕಡೆ ಗಣಪತಿ ಆ ವಿಗ್ರಹದ ಆಟ ಬಂದಾಗ ತಾವು ಆ ಕಡೆ ಹೋಗ್ಬಿಟ್ಟು ಆಟ ಆಡೋರು. ಇಂಥ ಒಂದು ಸಿಚುವೇಷನಲ್ಲಿ ಒಂದು ದಿವಸ ಏನಾಗೋಗುತ್ತೆ, ಇವರಿಗೆ ಒಂದು ಛಲ ಬರುತ್ತೆ, ದೇವರೇ ಬಂದು ಆಟ ಆಡಬೇಕು ಅಂಥೇಳಿ. ಅವತ್ತು ಹೋಗಿ ವಟವೃಕ್ಷ ಅಂತಂದರೆ ಸ್ವಾಮಿ ಸಮರ್ಥರುಗೆ ಇಷ್ಟವಾಗಿರ್ತಕ್ಕಂಥ ಒಂದು ಗಿಡ ಅದು ವಟವೃಕ್ಷ ಅಂಥೇಳಿ. ಸೊ ಈಗಿರುವಾಗ ಏನಾಗೋಗುತ್ತೆ, ಸ್ವಾಮಿ ಪ್ರಕಟ ದಿವಸ ಅಂಥೇಳಿ ಅಕ್ಕಲಕೋಟೆಯಲ್ಲಿ ತುಂಬ ವಿಜೃಂಭಣೆಯಾಗಿ ಆಚರಿಸ್ತಾ ಇರ್ತಾರೆ. ಆ ಕಾರ್ಯಕ್ರಮದಲ್ಲಿ ಸ್ವಾಮಿ ಸಮರ್ಥರು ತುಂಬ ತಲ್ಲೀನರಾಗಿರ್ತಾರೆ. ಅದೇ ದಿವಸ ಸ್ವಾಮಿ ಸೂತ್ ಅವರು ಗುಜರಾತ್ನ ಆ ಕಡೆ ಒಂದು ಹಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಅಲ್ಲಿ ಬೆಳಗ್ಗೆ ಹೇಳ್ತಾರೆ, ಸ್ನಾನ ಎಲ್ಲ ಮುಗಿಸ್ತಾರೆ, ವಟವೃಕ್ಷದ ಹತ್ರ ಬರ್ತಾರೆ, ಗಣೇಶನಿಗೆ ಹೇಳ್ತಾರೆ, ಗಣೇಶ್ಜಿ ನೀವೇ ಬಂದು ಇವತ್ತಿನ ದಿನ ಆಟ ಆಡಬೇಕು ಅಂಥೇಳಿ ತುಂಬ ಹಠ ಮಾಡ್ತಾರೆ. ಸುಮಾರು ಆರುನೂರು ಕಿಲೋಮೀಟ್ರ್ ಅಕ್ಕಲಕೋಟೆಗೂ ಗುಜರಾತ್ಗೂ ವ್ಯತ್ಯಾಸ ಇರುತ್ತೆ.
ಸ್ವಾಮಿ ಸೂತವರು ತುಂಬ ಚಿಕ್ಕ ವಯಸ್ಸು ಆವಾಗ. ಸೊ ಅಲ್ಲಿ ಏನಾಗೋಗುತ್ತೆ, ಇದು ಸ್ವಾಮಿ ಸೂತರ ಒಂದು ಹಠಾನೋ ಅಥವಾ ಒಂದು ಚೇಷ್ಟೆನೋ ಗೊತ್ತಾಗಲ್ಲ. ಇದು ಅಕ್ಕಲಕೋಟೆಯಲ್ಲಿರ್ತಕ್ಕಂಥ ಸ್ವಾಮಿ ಮಹಾರಾಜರಿಗೆ ಗೊತ್ತಾಗುತ್ತೆ. ಅಂದರೆ ಅವರು ಕರೀತಾ ಇರೋ ರೀತಿ ಹೆಂಗಿರುತ್ತೆ, ಬರಬೇಕು ನೀವು ನನ್ನ ಜೊತೆ ಆಟ ಆಡೋಕ್ಕೆ ಅಂಥೇಳಿ. ಆ ಒಂದು ಭಕ್ತಿಗೆ ಮೆಚ್ಚಿ ಅಕ್ಕಲಕೋಟೆಯಲ್ಲಿರ್ತಕ್ಕಂಥ ಸ್ವಾಮಿ ಮಹಾರಾಜರಿಗೆ ಈ ದೃಷ್ಟಾಂತ ಗೊತ್ತಾಗುತ್ತೆ. ಕಾರಣ ಇಷ್ಟೇ, ಅವರು ಸ್ವಾಮಿ ಸೂತರು ವಟವೃಕ್ಷದ ಕೆಳಗಡೆ ಕೂತ್ಕೊಂಡು ಹಠ ಮಾಡ್ತಾ ಇರ್ತಾರೆ. ಸ್ವಾಮಿ ಮಹಾರಾಜರಿಗೆ ಹಠ ಮಾಡ್ತಾ ಇರಲ್ಲ, ಗಣೇಶ ದೇ ಗಣೇಶ ದೇವರಿಗೆ ಹಠ ಮಾಡ್ತಾ ಇರ್ತಾರೆ, ನೀವು ನನ್ನ ಜೊತೆ ಬಂದು ಆಟ ಮಾ ಆಟ ಆಡಬೇಕು ಅಂಥೇಳಿ. ಸೊ ಆ ಒಂದು ದೃಷ್ಟಾಂತ ಮಹಾರಾಜರಿಗೆ ಗೊತ್ತಾಗುತ್ತೆ. ಕ್ಷಣ ಮಾತ್ರದಲ್ಲೇ ಮಹಾರಾಜರು ಆ ವಟವೃಕ್ಷದ ಹಿಂದೆಗಳ ಪ್ರತ್ಯಕ್ಷ ಆಗಿ ಒಂದು ತೇಜೋ ರೂಪವಾಗಿರ್ತಕ್ಕಂಥ, ಒಂದು ದಿವ್ಯ ಸ್ವರೂಪವಾಗಿರ್ತಕ್ಕಂಥ ಒಂದು ಆ ಸಮವಯಸ್ಕನ ಅವನ ಜೊತೆ ಆಟ ಆಡುವಂಥ ಪಾತ್ರ ಧರಿಸಿ ಮಹಾರಾಜರು ಬಂದು ಸ್ವಾಮಿ ಸೋಮತ ಸ್ವಾಮಿ ಸೂತವ್ರ ಜೊತೆ ಆಟ ಆಡ್ತಾರೆ. ಸ್ವಾಮಿ ಸೂತವರು ಅವತ್ತು ಸ್ವಾಮಿ ಮಹಾರಾಜರ ಮುಂದೆ ಸೋಲು ಒಪ್ಕೊಂಡ್ಬಿಡ್ತಾರೆ. ಸೋಲು ಒಪ್ಕೊಂಡು ಹೇಳ್ತಾರೆ ಅವರು, ನಾನು ಆಟದಲ್ಲಿ ಸೋತಿದ್ದೀನಿ, ಸೊ ಇವತ್ತಿನಿಂದ ನಿಮಗೆ ನಾನು ಸೇವಕ ಅಂಥೇಳಿ ಸ್ವಾಮಿ ಸೂತವರು ಮಹಾರಾಜರು ಹೇಳ್ತಾರೆ. ಇದು ಸುಮಾರು ದಿನಗಳು ಗತಿಸಿ ಹೋಗ್ಬಿಡುತ್ತೆ. ಒಂದು ಸಮಯ ಇಂಥದ್ದು ಬರುತ್ತೆ, ಸ್ವಾಮಿ ಸೂತರು ಅಕ್ಕಲಕೋಟೆಗೆ ಬರುವಂಥ ಸಿಚುವೇಶನ್ ಬರುತ್ತೆ ಕಾರಣಾಂತರಗಳಿಂದ. ಆವಾಗ ಮಹಾರಾಜರು ಸ್ವಾಮಿ ಸೂತರಿಗೆ ಪೂಜೆ ಎಲ್ಲ ಮುಗಿಯುತ್ತೆ, ಊಟ ಮಾಡ್ತಾರೆ, ಎಲ್ಲ ಮುಗಿಯುತ್ತೆ. ಇನ್ನು ನಾನು ಹೊರಡುತ್ತೀನಿ ಅಂಥೇಳಿ ಸ್ವಾಮಿ ಸೂತರು ಮಹಾರಾಜರ ಹತ್ರ ಹೋಗ್ಬಿಟ್ಟು ಅಪ್ಪಣೆ ಕೇಳ್ತಾರೆ. ನೀನು ಎಲ್ಲ ಹೋಗ್ಬೇಡಪ್ಪ, ನೀನು ನನ್ನ ಹತ್ರ ಸಾಲ ಮಾಡಿದೀಯಾ, ಅಕ್ಕಲಕೋಟೆಯಲ್ಲಿ ನಿನ್ನ ಕೆಲಸ ಇನ್ನೂ ತುಂಬ ಇದೆ ಅಂಥೇಳಿ ಹೇಳ್ತಾರೆ. ಸ್ವಾಮಿ ಸೂತರ್ಗೆ ಏನೂ ಗೊತ್ತಾಗಲ್ಲ. ಅವ್ರ ತಲೆ ಮೇಲೆ ಒಂದು ಕೈ ಇಡ್ತಾರೆ ಮಹಾರಾಜರು. ಆ ಗೋಲಿ ಆಡಿರೋದು, ಮಹಾರಾಜರು ಪ್ರತ್ಯಕ್ಷ ಆಗಿರೋದು ಎಲ್ಲ ಕಣ್ಮುಂದೆ ಬಂದೋಗ್ಬಿಡುತ್ತೆ. ಸ್ವಾಮಿ ಸೂತರು ಒಂದು ಕ್ಷಣ ಸ್ಟನ್ನಾಗಿ ನಿಂತ್ಕೊಂಡ್ಬಿಡ್ತಾರೆ. ಇವ್ರು ಯಾರು, ಇಲ್ಲಿಗೆ ಯಾಕೆ ಬಂದೆ, ನನ್ನನ್ನು ಇಲ್ಲಿ ಯಾಕೆ ಕರೆಸ್ಕೊಂಡ್ರು, ಎಲ್ಲ ಪಿಕ್ಚರ್ ಕಣ್ಮುಂದೆ ಬಂದ್ಬಿಡುತ್ತೆ. ಆವಾಗ ಸ್ವಾಮಿ ಸಮರ್ಥ ಸ್ವಾಮಿ ಸೂತವ್ರ ಹತ್ರ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇರುತ್ತೆ. ಅದು ಕುಂಡಲಿಯನ್ನು ಬರೆಯೋದು.
ಜಾತಕ ಬರೆಯೋದು, ಕುಂಡಲಿ ಬರೆಯೋದು. ಮಹಾರಾಜರು ಹೇಳ್ತಾರೆ, ನೀನು ನಾಳೆ ಬೆಳಗ್ಗೆ ನನ್ನ ಕು ನನ್ನ ಜಾತಕ ಬರಿ ಅಂತ ಹೇಳ್ತಾರೆ. ಅದರ ಪ್ರಕಾರ ಸ್ವಾಮಿ ಸೂತರು ಸ್ವಾಮಿ ಸಮರ್ಥರ ಜಾತಕ ಬರೀತಾರೆ. ತುಂಬಿರ್ತಕ್ಕಂಥ ವಿಜೃಂಭಣೆ ಆಗಿರ್ತಕ್ಕಂಥ ಜನಸಂದಣಿಯಲ್ಲಿ ಮಹಾರಾಜರು ಏನು ಮಾಡ್ತಾರೆ, ಆ ಜಾತಕನ ತಗೊಂಡು ಇದನ್ನು ತಗೊಂಡೋಗಿ ನಾನಿರೋ ಮನೆ ಮೇ ಮನೆ ಮೇಲೆ ಮೇಲ್ಛಾವಣಿ ಮೇಲೆ ಹಾಕಪ್ಪ ಅಂಥೇಳಿ ಒಬ್ರಿಗೆ ಹೇಳ್ತಾರೆ. ಇವತ್ತು ರಾತ್ರಿ ಹಾಕ್ತಾರೆ ಅದನ್ನು, ಸಾಯಂಕಾಲ. ಬೆಳಗ್ಗೆ ಅದನ್ನು ತರಿಸ್ತಾರೆ. ಬೆಳಗ್ಗೆ ಅದನ್ನು ತರಿಸಿ ನೋಡಿದಾಗ ಅದರ ಮೇಲೆ ಹೂವು, ಮಂತ್ರಾಕ್ಷತೆ, ತುಳಸಿ ದಳ, ಸುಗಂಧಿತ ಪರಿಮಳಯುಕ್ತವಾಗಿರ್ತಕ್ಕಂತಹ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಆ ಒಂದು ಜಾತಕದಲ್ಲಿ. ಆ್ಯಕ್ಚುಲಿ ಸ್ವಾಮಿ ಸೂತ ಅವರ ಜಾತಕ ಬರೆದಿರೋದು ಇನ್ನೂ ಮುಂಬೈ ಒಂದು ಮಠದಲ್ಲಿ ಆ ಜಾತಕ ಇನ್ನೂ ಇದೆ. ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡ್ಬೋದು, ಸ್ವಾಮಿ ಸಮರ್ಥರ ಜಾತಕದ ಫೋಟೋ ಅಂತಂದರೆ ಸಿಗತ್ತೆ, ನೀವು ನೋಡ್ಬೋದು. ಅಂದರೆ ನೀವು ಯಾರು, ಯಾರಿಗೋಸ್ಕರ ಭೂಮಿ ಮೇಲೆ ಹುಟ್ಟಿದ್ದೀರಾ, ಯಾರು ಮಹಾರಾಜರು ಭಕ್ತರಾಗಬೇಕು, ಇದೆಲ್ಲ ಕೂಡ ಪೂರ್ವ ನಿಯೋಜಿತ ಆಗೋಗಿರುತ್ತೆ. ಒಬ್ಬೊಬ್ಬರು ಮನೆಯಲ್ಲಿ ಹೆಂಗಿರುತ್ತೆ ಅಂದರೆ, ಮಗನೇ ಸ್ವಾಮಿ ಸಮರ್ಥರ ಭಕ್ತನಾಗಿರ್ತಾನೆ, ತಂದೆಗೂ ಮಗನಿಗೂ ಭಕ್ತಿಗೂ ಕನ್ಸಿಡರ್ ಬೀಳಲ್ಲ. ಅಂದರೆ ಮಹಾರಾಜರು ಯಾರಿಗೆ ಬೇಕು, ಯಾರು ತಮ್ಮ ಭಕ್ತನಾಗಬೇಕು ಅನ್ನೋದು ಎಲ್ಲವೂ ನಿಯೋಜಿತ ಆಗಿರುತ್ತೆ. ಒಬ್ಬೊಬ್ರು ಅಂತಾರೆ, ನಾವು ಅಕ್ಕಲಕೋಟೆಗೆ ಹತ್ತಿರ ಇದ್ದೀವಿ, ನಮಗೆ ಯಾಕೆ ಅಕ್ಕಲಕೋಟೆಗೆ ಹತ್ ಹೋಗೋಕ್ಕಾಗಿಲ್ಲ? ಸಾಧ್ಯ ಇಲ್ಲ ಅದು. ನೀವೇ ಮಹಾರಾಜರ ಭಕ್ತರಾಗಬೇಕು. ಇವತ್ತು ನಾನೇ ನಾನೇ ಈ ದಾರಿಯಲ್ಲಿ ಬರಬೇಕು, ಈ ಕಾರ್ಯಕ್ರಮ ನಡೆಸಬೇಕು ಅನ್ನೋದು ಅವ್ರ ನಿರ್ಧಾರ, ಇದು ನಂದಲ್ಲ. ಜಸ್ಟ್ ನಾನು ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ, ನನ್ನ ನಾಲಿಗೆಯಲ್ಲಿ ಅವ್ರು ಇದ್ದಾರೆ ಅನ್ನೋದು ಒಂದು ಫೀಲಿಂಗ್ಸು ಅಷ್ಟೆ. ಏನು ಮಾಡಬೇಕು, ಏನು ಮಾತಾಡಬೇಕು, ಅವ್ರು ಏನು ಬುದ್ಧಿ ಕೊಡ್ತಾರೋ ಆ ಮಟ್ಟಕ್ಕೆ ನಾನು ಮಾತಾಡ್ತೀನಿ. ಒಂದೊಂದು ಸಾರಿ ನಾನೇ ಲೈವಲ್ಲಿ ಹತ್ಬಿಡ್ತೀನಿ, ಒಂದೊಂದು ಸಾರಿ ಬೇರೆದವ್ರಿಗೆ ಹೇಳ್ತಾ ಇರ್ತೀನಿ. ಬುದ್ಧಿ ಮಾತು ಹೇಳುವಾಗ ಕೋಪ ಬರುತ್ತೆ. ಆ ಥರ ಇದ್ದರೆ ದಯಮಾಡಿ ಕ್ಷಮೆ ಇರಲಿ ವೀಕ್ಷಕರೇ. ಸೊ ಸ್ವಾಮಿ ಸೂತವರು ಕೊನೆಯವರೆಗೂ ಕೂಡ ಮಹಾರಾಜರ ಸೇವೆಯಲ್ಲೇ ಮಹಾರಾಜರ ಹತ್ರ ಭಕ್ತರನ್ನ ಕಳಿಸೋದು, ಮಹಾರಾಜರ ಪ್ರಚೀತಿ ಹೇಳೋದು, ಇದೇ ಕೆಲಸದಲ್ಲೇ ತಮ್ಮ ಜೀವನನ ಮುಗಿಸ್ಬಿಡ್ತಾರೆ. ನೋಡಿ, ಹನ್ ಏಳು ವರ್ಷದ, ಎಂಟು ವರ್ಷದ, ಒಂಬತ್ತು ವರ್ಷದ ಬಾಲಕ ಎಲ್ಲಿ ತನ್ನ ಜೀವನದ ಕೊನೆ ಉಸಿರು ಇರೋ ತನಕವೂ ಗುಜರಾತ್ನಿಂದ ಅಕ್ಕಲ್ಕೋಟೆಗೆ ಬಂದು ಸೇವೆ ಮಾಡೋದೆಲ್ಲಿ?
ಒಂದಕ್ಕೊಂದು ಸಂಬಂಧನೇ ಇಲ್ಲ. ಒಂದು ಮಗು ಕೂಡ ನನಗೆ ಮೊನ್ನೆ ಒಂದು ವಿಡಿಯೋ ಕಳಿಸಿದ್ರು ಯಾರೋ, ಶ್ರೀ ಸ್ವಾಮಿ ಸಮರ್ಥ ಅಂತ ಜಪ ಮಾಡುತ್ತೆ ಅದು ಮಗು. ಅಂದರೆ ಅದು ಅವ್ರ ತಾಯಿ ಹಾಕಿಕೊಟ್ಟಿರೋದಲ್ಲ, ಮಹಾರಾಜರ ಒಂದು ತಾಯಿ ಥರ ಆ ಒಂದು ಬುದ್ಧಿ ಆ ಮಗುಗೆ ಕೊಡ್ತಾರೆ. ಸೊ ಇಂಥ ಇನ್ಸಿಡೆಂಟ್ಗಳು ತುಂಬ ಅಂದರೆ ತುಂಬ ಇದೆ. ಹೇಳ್ಕೊಳ್ತಾ ಹೋದರೆ ಇಡೀ ರಾತ್ರಿ ಸಾಕಾಗಲ್ಲ. ಸೊ ನಾನು ನಿಮ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದರೆ, ಸಾಧ್ಯ ಆದರೆ ಸ್ವಾಮಿ ನಾಮಸ್ಮರಣೆ ಮಾಡಿ. ಮತ್ತು ಇನ್ನೊಂದು ಹೇಳೋದಕ್ಕೆ ಏನು ಇಷ್ಟಪಡ್ತಾ ಇದ್ದೀನಿ ಅಂದರೆ, ಹನ್ನೆರಡನೇ ತಾರೀಕು ಸೆಕೆಂಡ್ ಸ್ಯಾಟರ್ಡೆ ಈ ತಿಂಗಳು ನಾವು ಗಾಣಗಾಪುರಕ್ಕೆ ಬರ್ತಾಯಿದ್ದೀವಿ. ಎಷ್ಟೋ ಜನ ಅನ್ನದಾನಕ್ಕಂತ ದುಡ್ಡು ಹಾಕ್ತಾಯಿದ್ದೀರ, ಅವ್ರಿಗೆಲ್ರಿಗೂ ಮಹಾರಾಜರು ಒಳ್ಳೇದು ಮಾಡಲಿ. ತುಂಬ ತುಂಬ ಧನ್ಯವಾದಗಳು. ಈ ಕಾರ್ಯಕ್ರಮ ದತ್ತ ಮಹಾರಾಜರ ಕೃಪಾಶೀರ್ವಾದದಿಂದ ಯಶಸ್ವಿಯಾಗಿ ನಡೀತಾ ಇದೆ. ಎಷ್ಟು ದಿವಸ ನಡೆಸ್ತಾರೋ ಅದು ನನಗೆ ಗೊತ್ತಿಲ್ಲ. ಸಾಧ್ಯವಾದಷ್ಟು ಕರೆಸ್ಕೊತಾ ಇದ್ದಾರೆ, ಹೋಗ್ತಾ ಇದ್ದೀನಿ, ಮಾಡ್ತಾಯಿದ್ದೀನಿ. ಯಾವಾಗ ನಿಲ್ಲುತ್ತೆ ಗೊತ್ತಿಲ್ಲ, ಮಾಡ್ತಾಯಿದ್ದೀನಿ ಅಷ್ಟೇ ಅಂತ ಹೇಳ್ತಾ ವೀಕ್ಷಕರೇ, ಇಲ್ಲಿಗೆ ನನ್ನ ಒಂದು ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.